ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿರ್ಜಲ ಏಕಾದಶಿ, ಇದರ ಶುಭ ಮುಹೂರ್ತ, ಪೂಜೆ ವಿಧಾನ, ಇದರ ಮಹತ್ವ ಏನು ಅನ್ನೋದನ್ನು ಸ್ವಲ್ಪ ನಾನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಆದ್ದರಿಂದ ಯಾರು ಸಹ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಆ ವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗಿ. ಬನ್ನಿ, ವಿಡಿಯೋನ ಶುರು ಮಾಡ್ತೀನಿ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ನಿರ್ಜಲ ಏಕಾದಶಿ ಅಥವಾ ಭೀಮಸೇನ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಏಕಾದಶಿ ಪೂಜೆ ಉಪವಾಸ ಮಾಡೋದ್ರಿಂದ ವರ್ಷದ ಎಲ್ಲ 24 ಏಕಾದಶಿ ವ್ರತವನ್ನು ಆಚರಿಸಿದ ಪುಣ್ಯಫಲ ಪ್ರಾಪ್ತವಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಏಕಾದಶಿಗೂ ವಿಭಿನ್ನವಾದಂಥ ಮಹತ್ವವಿದೆ. ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳ ಕೃಷ್ಣ ಪಕ್ಷದಲ್ಲಿ ಒಂದು ಏಕಾದಶಿ ಮತ್ತು ಶುಕ್ಲ ಪಕ್ಷದಲ್ಲಿ ಒಂದು ಏಕಾದಶಿ ಬರುತ್ತದೆ. ಈ ಪ್ರತಿಯೊಂದು ಏಕಾದಶಿಯು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಿರ್ಜಲ ಏಕಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿಯನ್ನು ಅತ್ಯಂತ ಕಠಿಣ ಏಕಾದಶಿಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಇದರಲ್ಲಿ ಕೆಲವರು ತುಂಬಾ ಉಪವಾಸ ಮಾಡುತ್ತಾರೆ, ಯಾಕೆಂದರೆ ಅದರಲ್ಲಿ ಒಳ್ಳೆ ಪುಣ್ಯ ಬರುತ್ತೆ ಅಂತ ಉಪವಾಸ ಮಾಡ್ತಾರೆ. ಹಾಗೆ ಈ ದಿನ ವಿಷ್ಣುವನ್ನು ಪೂಜಿಸಿ ಆರಾಧಿಸಿ ಉಪವಾಸ ವ್ರತ ಎಲ್ಲ ಮಾಡೋದ್ರಿಂದ ಭಕ್ತರ ಎಲ್ಲ ರೀತಿಯ ದುಃಖಗಳು, ನೋವು ಎಲ್ಲ ಮಾಯ ಆಗಿ ಸಂತೋಷ, ಸಮೃದ್ಧಿ ಎಲ್ಲ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈಗ ಸ್ವಲ್ಪ ನಿರ್ಜಲ ಏಕಾದಶಿ ದಿನದ ಒಂದು ಪೂಜೆ ವಿಧಾನ ಮಹತ್ವವನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಈ ಒಂದು ನಿರ್ಜಲ ಏಕಾದಶಿ ಮಹತ್ವ ಏನಂದರೆ, ಇದು ಒಂದು ಹಿಂದೂ ಧರ್ಮದಲ್ಲೇನೆ ತುಂಬಾ ವಿಶೇಷ ಮಹತ್ವ ಇರುವಂತಹ ಏಕಾದಶಿ. ಮತ್ತು ಇದು ತುಂಬಾ ಕಠಿಣ ಏಕಾದಶಿ ಅಂತಲೂ ಇದನ್ನು ಕರೀತಾರೆ. ಈ ದಿನದಂದು ಎಷ್ಟೋ ಜನ ನೀರನ್ನು ಸಹ ಸೇವಿಸೋದಿಲ್ವಂತೆ, ಆ ಥರ ಇದು ಒಂದು ವ್ರತವನ್ನು ಮಾಡ್ತಾರೆ. ಮತ್ತು ಇದನ್ನು ನಾವು ಭೀಮಸೇನಿ ಏಕಾದಶಿ ಅಂತ ಕರಿತೀವಿ. ಈ ಒಂದು ಏಕಾದಶಿನ ಯಾಕೆ ಭೀಮಸೇನಿ ಏಕಾದಶಿ ಅಂತ ಕರೀತಾರೆ ಅಂದರೆ, ಮೊದಲು ಪಾಂಡವ ಪುತ್ರ ಭೀಮ ಇದನ್ನು ಆಚರಿಸಿದ್ರಂತೆ, ಅದಕ್ಕಾಗಿ ಇದನ್ನು ಭೀಮಸೇನಿ ಏಕಾದಶಿ ಅಂತಲೂ ಕರೀತಾರೆ. ಈ ದಿನ ವಿಷ್ಣುವಿನೊಂದಿಗೆ ಲಕ್ಷ್ಮೀದೇವಿನೂ ಸಹ ಎಲ್ಲರೂ ಪೂಜೆ ಮಾಡ್ತಾರೆ. ಹೀಗೆ ವಿಷ್ಣುವಿನೊಂದಿಗೆ ಲಕ್ಷ್ಮೀದೇವಿನೂ ಪೂಜೆ ಮಾಡೋದ್ರಿಂದ, ಉಪವಾಸ ಮಾಡೋದ್ರಿಂದ, ವ್ರತ ಮಾಡೋದ್ರಿಂದ ಒಬ್ಬರು ಅನೇಕ ಪಟ್ಟು ಹೆಚ್ಚಿನ ಪುಣ್ಯವನ್ನು ಪಡೆಯುತ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ.
ಹೀಗೆ ವಿಷ್ಣುವಿನೊಂದಿಗೆ ಲಕ್ಷ್ಮೀದೇವಿನೂ ಸಹ ಪೂಜೆ ಮಾಡಿ ಆರಾಧಿಸೋದ್ರಿಂದ ನಮ್ಮ ಪಾಪಗಳೆಲ್ಲ ಹೋಗಿ ನಮಗೆ ಪುಣ್ಯ ಸಿಗುತ್ತೆ. ಹಾಗೆ ಸುಖ ಸಮೃದ್ಧಿನೂ ದೇವರು ಕೊಟ್ಟು ಕಾಪಾಡ್ತಾನೆ ಅನ್ನೋ ನಂಬಿಕೆ ಇದೆ. ಮತ್ತು ಒಬ್ಬ ವ್ಯಕ್ತಿ ತನ್ನ ಅಗತ್ಯಕ್ಕೆ ಅನುಗುಣವಾಗಿ ಅವನ ಆಹಾರ ಆಗಲಿ ಅಥವಾ ಒಂದು ಧನ ಧಾನ್ಯ ಎಲ್ಲವನ್ನು ಅಷ್ಟೇ ಪಡೆದಿರಬೇಕು. ಅದಕ್ಕೂ ಮೀರಿ ಇದ್ದರೆ ಅದನ್ನು ದಾನ ಮಾಡೋದು ಒಳ್ಳೆಯದು. ಆ ಥರ ದಾನ ಮಾಡೋದ್ರಿಂದ ಅವರಿಗೆ ತುಂಬಾ ಪುಣ್ಯ ಸಿಗುತ್ತೆ ಅನ್ನೋ ಅಚಲ ನಂಬಿಕೆ ಇದೆ. ಹೀಗೆ ಅಗತ್ಯ ವಸ್ತುಗಳನ್ನ ಅಂದರೆ ಆಹಾರ, ಬಟ್ಟೆ ಆಗಲಿ, ಹಣ ಆಗಲಿ ಈ ಥರ ದಾನ ಮಾಡೋದ್ರಿಂದ ದೇವರ ಸೇವೆ ಮಾಡೋದಷ್ಟೇ ಪುಣ್ಯ ಬರುತ್ತೆ. ಮತ್ತು ಆ ಒಂದು ದಾನ ಪಡೆದಂಥ ವ್ಯಕ್ತಿ ಕೂಡ ತುಂಬಾ ತೃಪ್ತನಾಗ್ತಾನೆ. ಆ ಒಂದು ವ್ಯಕ್ತಿ ತೃಪ್ತನಾದಾಗ ದೇವರು ಸಹ ತೃಪ್ತನಾಗ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ಹೊರತು ಕೆಟ್ಟದಾಗೋದಿಲ್ಲ. ಆ ದೇವರು ನಮ್ಮನ್ನು ಎಷ್ಟೇ ಕಷ್ಟ ಬಂದ್ರೂ ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಈಗ ಈ ಏಕಾದಶಿ ಪ್ರಾರಂಭ ಆಗೋದು ಯಾವಾಗ ಅಂತ ನೋಡೋಣ. ಈ ಏಕಾದಶಿ ಪ್ರಾರಂಭ ಆಗೋದು ಈ ದಿನ ಶುಕ್ರವಾರ ಮುಂಜಾನೆ 2:15ರಿಂದ ಮತ್ತು ಮುಕ್ತಾಯ ಆಗೋದು ಶನಿವಾರ ಮುಂಜಾನೆ 4:47ರವರೆಗೆ. ಏಕಾದಶಿ ಪಾರಾಯಣ ಸಮಯ ಜೂನ್ 7ರಂದು ಶನಿವಾರ ಮಧ್ಯಾಹ್ನ 1:43ರಿಂದ ಸಂಜೆ 4:30ರವರೆಗೆ. ಈ ಒಂದು ಏಕಾದಶಿ ದಿನದಂದು ಮುಂಜಾನೆ ಎದ್ದು ನಾವು ಇರುವಂಥ ಸ್ಥಳವನ್ನೆಲ್ಲ ಶುದ್ಧೀಕರಣ ಮಾಡಿ, ಪೂಜೆ ಮಾಡುವಂಥ ಸ್ಥಳವನ್ನು ಶುದ್ಧ ಮಾಡಿ ಮತ್ತು ಸ್ನಾನ ಮಾಡಿ ನಂತರ ಪೂಜಾ ವಿಧಿವಿಧಾನಗಳನ್ನು ಪ್ರಾರಂಭಿಸಬೇಕು. ಒಂದು ಪೀಠದ ಮೇಲೆ ವಿಷ್ಣು ದೇವನ ವಿಗ್ರಹವನ್ನು ಇಟ್ಟು ಅಥವಾ ಫೋಟೋವನ್ನಾದ್ರೂ ಇಟ್ಟು ಆ ವಿಷ್ಣುವಿಗೆ ಒಂದು ಚಂದದ ತಿಲಕವನ್ನಿಟ್ಟು ಹೂಗಳಿಂದ ಅಲಂಕಾರ ಮಾಡಿ ಮತ್ತು ನೈವೇದ್ಯವಾಗಿ ಸಿಹಿ ತಿಂಡಿಗಳನ್ನೆಲ್ಲ ಅರ್ಪಿಸಿ ವಿಷ್ಣುವಿನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಈ ದಿನ ತಪ್ಪದೇ ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿ ನಂತರ ಪ್ರಾರ್ಥನೆಯನ್ನು ಸಲ್ಲಿಸಿ ತಮ್ಮ ದಿನವನ್ನು ಪ್ರಾರಂಭಿಸಬೇಕು. ವ್ರತವನ್ನು ಮಾಡುವವರು ದಿನವಿಡೀ ಆ ಶ್ರೀಕೃಷ್ಣ ಮಹಾಮಂತ್ರವನ್ನು ಪಠಿಸಿಕೊಂಡು ಮರುದಿನ ದ್ವಾದಶಿ ತಿಥಿಯಂದು ಪಾರಾಯಣ ಅವಧಿಯಲ್ಲಿ ತಮ್ಮ ಉಪವಾಸವನ್ನು ಅಂದರೆ ಉಪವಾಸ ವ್ರತವನ್ನು ತ್ಯಜಿಸಿ ಆಹಾರವನ್ನು ತೆಗೆದುಕೊಳ್ಳಬಹುದು. ಈ ಒಂದು ನಿರ್ಜಲ ಏಕಾದಶಿ ಬಂದಂತಹ ಕಥೆಯನ್ನು ಸ್ವಲ್ಪ ಇಲ್ಲಿ ಹೇಳ್ತೀನಿ. ಪಾಂಡವರಲ್ಲಿ ಒಬ್ಬರಾದಂತಹ ಭೀಮ ಒಮ್ಮೆ ಎಲ್ಲ ಏಕಾದಶಿಗಳಲ್ಲಿ ಉಪವಾಸ ಮಾಡಬೇಕು ಅಂತ ನಿರ್ಧರಿಸಿದರಂತೆ. ಆಗ ಅವರಿಗೆ ಹಸಿವನ್ನು ನಿಯಂತ್ರಿಸಲು ಆಗ್ತಾ ಇರಲಿಲ್ಲ.
ಆವಾಗ ಏನು ಮಾಡೋದು ಅಂತ ವ್ಯಾಸ ಋಷಿಗಳ ಹತ್ರ ಸಲಹೆ ಕೇಳ್ತಾರೆ. ಆವಾಗ ವ್ಯಾಸ ಮುನಿಗಳು ಭೀಮನಿಗೆ ನಿರ್ಜಲ ಏಕಾದಶಿ ಆಚರಿಸಲು ಹೇಳ್ತಾರಂತೆ. ಈ ಒಂದು ವ್ರತವನ್ನು ಆಚರಿಸೋದ್ರಿಂದ ನೀನು ಎಲ್ಲ ಏಕಾದಶಿ ವ್ರತವನ್ನು ಆಚರಿಸಿದಷ್ಟೇ ಪುಣ್ಯವನ್ನು ಪಡೆಯುತ್ತೀಯ ಅಂತ ಹೇಳ್ತಾರಂತೆ. ಆ ಒಂದು ಕಾರಣಕ್ಕೋಸ್ಕರನೇ ಈ ಒಂದು ಏಕಾದಶಿಯನ್ನು ಭೀಮಸೇನ ಏಕಾದಶಿ ಅಂತ ಕರೀತಾರೆ. ಮತ್ತು ಈ ಒಂದು ಏಕಾದಶಿಯಲ್ಲಿ ನೀರು ಸಹ ಕುಡಿಯೋದಿಲ್ಲ, ಅದಕ್ಕೋಸ್ಕರ ನಿರ್ಜಲ ಏಕಾದಶಿ ಅಂತಲೂ ಕರೀತಾರೆ. ಈ ಒಂದು ದಿನದಂದು ವಿಷ್ಣುವಿನ ಶಕ್ತಿಶಾಲಿ ಮಂತ್ರವನ್ನು ಜಪಿಸೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ 4 ಗುರಿಗಳನ್ನು ನಾವು ಸಾಧಿಸಬಹುದು. ಈ ದಿನದಂದು ಈ ಮಂತ್ರವನ್ನು ಭಕ್ತಿಯಿಂದ 108 ಬಾರಿ ಪಠಿಸೋದ್ರಿಂದ ಆ ದೇವರು ನಮಗೆ ಇಷ್ಟಾರ್ಥವನ್ನು ಪೂರೈಸ್ತಾನೆ. ಹಾಗೆ ಕೇಳೋದ್ರಿಂದನೂ ಸಹ ನಮಗೆ ಒಳ್ಳೆಯದಾಗುತ್ತೆ. ಬನ್ನಿ, ಆ ಮಂತ್ರ ಯಾವುದು ಅನ್ನೋದನ್ನು ನಾವೀಗ ಕೇಳೋಣ. ಓಂ ಶ್ರೀ ವಿಷ್ಣವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಒಂದು ವಿಷ್ಣುವಿನ ಮಂತ್ರವನ್ನು 108 ಬಾರಿ ಭಕ್ತಿಯಿಂದ ಪಠಿಸಿ ಆ ವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ. ಹಾಗೆ ಈ ಒಂದು ನಿರ್ಜಲ ಏಕಾದಶಿಯ ಒಂದು ಫಲಪ್ರಾಪ್ತಿಯನ್ನು ಪಡೆಯೋಣ, ಪುಣ್ಯವನ್ನು ಗಳಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವಿಡಿಯೋಗಳ್ನ ಹಾಕ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Thank you so much. ಮತ್ತೆ ಸಿಗೋಣ. ಬಾಯ್ ಬಾಯ್.